ಬಾವನಸೌಂದತ್ತಿಯಲ್ಲಿ ಪ್ರವಚನ. ಬದುಕು ಸತ್ಯ, ಶುದ್ಧ ಮತ್ತು ಪ್ರಾಮಾಣಿಕತೆಯಿಂದ ಕೂಡಿರಬೇಕು: ಬಸವಲಿಂಗ ಶ್ರೀಗಳು. ಪ್ರಾಮಾಣಿಕವಾಗಿ ಸತ್ಯ ಶುದ್ಧ ಮಾರ್ಗದಲ್ಲಿ ಬದುಕುವುದೇ ನಿಜವಾದ ಧರ್ಮವಾಗಿದೆ. ನಮ್ಮೆಲ್ಲರ ಬದುಕು ಹೇಗೆ ಇರಬೇಕೆಂದರೆ ಅದು ಧರ್ಮದಿಂದ ಕೂಡಿರಬೇಕೆಂದು ವಿಜಯಪುರ ಜ್ಞಾನಯೋಗಾಶ್ರಮದ ಪರಮಪೂಜ್ಯ ಬಸವಲಿಂಗ ಶ್ರೀಗಳು ಹೇಳಿದ್ದಾರೆ. ಅವರು ರಾಯಬಾಗ್ ತಾಲೂಕಿನ ಬಾವನಸವದತ್ತಿ ಗ್ರಾಮದ ಮಹಾದೇವ ಮಂದಿರದಲ್ಲಿ ನಂದಿ ವಿಗ್ರಹ ಪ್ರತಿಷ್ಠಾಪನೆ ನಿಮಿತ್ತವಾಗಿ ನಡೆದ ಪ್ರವಚನ ಕಾರ್ಯಕ್ರಮದಲ್ಲಿ ಓಂಕಾರ ಆಶ್ರಮ ಮಠದ ಪರಮಪೂಜ್ಯ ಶ್ರೀ ಶಿವಶಂಕರ ಶ್ರೀಗಳಿಗೆ ಭಕ್ತರಿಂದ ನಾಣ್ಯಗಳಿಂದ ತುಲಾಭಾರ ಕಾರ್ಯಕ್ರಮ ನೆರವೇರಿಸಿ ಮಾತನಾಡುತ್ತಿದ್ದರು. ಕಷ್ಟದಲ್ಲಿರುವವರ ಕಣ್ಣೀರು ಒರೆಸುವುದು, ಹಸಿದು ಬಂದವರಿಗೆ ಅನ್ನ ನೀಡುವುದು, ಹೀಗೆ ವಿವಿಧ ಪುಣ್ಯ ಕಾರ್ಯಕ್ರಮಗಳನ್ನು ಮಾಡಿದರೆ ಅದುವೇ ನಿಜವಾದ ಧರ್ಮ. ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಆರೋಗ್ಯದಿಂದ ಇರಬೇಕು. ಆರೋಗ್ಯ ಇದ್ದರೆ ಎಲ್ಲವನ್ನೂ ಸಾಧಿಸಲಿಕ್ಕೆ ಸಾಧ್ಯ. ಆರೋಗ್ಯ ಕೈಕೊಟ್ಟಾಗ ಸಾಧಿಸುವ ಉತ್ಸಾಹ ಎಲ್ಲಿಂದ ಬರುತ್ತದೆ? ಹಾಗಾಗಿ ಆರೋಗ್ಯವನ್ನು ಚೆನ್ನಾಗಿಟ್ಟುಕೊಂಡು ದುಡಿದು ನಾಲ್ಕು ಜನರಿಗೆ ಅನ್ನ ನೀಡಬೇಕು. ಆವಾಗ ನಿಮ್ಮ ಜೀವನ ಪಾವನವಾಗುತ್ತದೆ ಎಂದರು.
ನಾನು ಒಂದಿಷ್ಟು ಬಳಸಬೇಕು, ನನಗೆ ನನ್ನವರಿಗಾಗಿ ಒಂದಿಷ್ಟು ಬಳಸಬೇಕು, ಒಂದಿಷ್ಟು ಸಮಾಜಕ್ಕಾಗಿ ಇಂಥ ಕಾರ್ಯಕ್ಕೆ ಕೊಡಬೇಕು. ಅದಕ್ಕೆ ಧರ್ಮ ಅಂತ ಕರೀತಾರೆ. ಅದಕ್ಕೆ ಚನ್ನಬಸವಣ್ಣವರ ಮಾತನ್ನು ಹೇಳ್ತಾರೆ, ಹೇಗೆ ನಮ್ಮ ಸಂಪತ್ತಿ ಹೇಗೆ ಇರಬೇಕು, ಹೆಂಗ ಗಳಿಸ್ಬೇಕು, ಅದನ್ನ ಹೆಂಗ ವ್ಯಕ್ತ ಮಾಡಬೇಕು, ಅದನ್ನ ವ್ಯಕ್ತ ಮಾಡಿ ಅಂತ ಸದ್ಭಕ್ತ ಅಂದ್ರೆ ಯಾರು, ಅಂತ ಕಾಯಕ ಮಾಡುವ ಯಾರು, ಅಂತ ಕಾಯಕ ಮಾಡುವವನ ಮನೆಯಲ್ಲಿ ಲಿಂಗಾರ್ಚನೆ ಮಾಡುವವರು ಯಾರು ಅನ್ನುವಂತ ಎಲ್ಲ ಸಂದೇಶವನ್ನ ಚನ್ನಬಸವಣ್ಣವರ ಮಾತನ್ನು ಹೇಳಿಕೊಂಡು ಬಂದಾರೆ. ಬಹಳ ಅಪರೂಪದ ವಚನಗಳು. ತನುಮನವ ಬಳಲಿಸಿ ಧನವ ಗಳಿಸಿ ಗುರುಲಿಂಗ ಜಂಗಮಕ್ಕೆ ವೆಚ್ಚಿಸಿ ದಾಸೋಹ ಮಾಡುವ ಸದ್ಭಕ್ತನ ಪಾದವ ತೋರೆ. ಎಷ್ಟು ಸುಂದರ ಹೇಳ್ಯಾರ. ಸಂಪತ್ತು ಹೆಂಗ ಮಾಡುವಂತ ಆಶೆಗೆ ಇರಬಹುದು, ದಾಸೋಹ ಮಾಡುವ ಸದ್ಭಕ್ತನ ಪಾದವ ತೋರೆ ಅಂತ ಚನ್ನಬಸವಣ್ಣವರು. ಅದೇಕೆಂದರೆ ಮತ್ತು ಪ್ರಶ್ನೆ ಹಾಕ್ತಾರೆ ಅವರು. ಅದೇ ಅವನ ಪಾದವನ್ನ ಯಾಕೆ ತೋರಂದ್ರೆ ಆತನ ತನು ಶುದ್ಧ, ಆತನ ಮನಸ್ಸುದ್ಧ. ಅಂತಪ್ಪ ಸದ್ಭಕ್ತನ ಮನೆಯಲ್ಲಿ ಲಿಂಗಾರ್ಚನೆ ಮಾಡುವ ಜಂಗಮ ಜಗತ್ಪಾವನ ಅಂತ ಮಾತು ಹೇಳ್ತಾರೆ. ಎಂತ ಧರ್ಮದ ಸಂದೇಶ ಕೊಡ್ತಾರೆ. ಯಾರು ತಮ್ಮನವ ಬಳಲಿಸಿ ಧನವ ಗಳಿಸಿ ಗುರುಲಿಂಗ ಜಂಗಮಕ್ಕೆ ವೆಚ್ಚಿಸಿ ದಾಸೋಹ ಮಾಡ್ತಾರೋ, ಧರ್ಮ ಮಾರ್ಗದಿಂದ ಗಳಿಸ್ತಾರೋ, ಅಂತ ಸದ್ಭಕ್ತನ ಮನೆಯಲ್ಲಿ ಯಾವ ಒಬ್ಬ ಮಹಾತ್ಮ ಲಿಂಗ ಪೂಜೆ ಮಾಡ್ಕೋತಾನೋ ಆ ಜಂಗಮ ಅವ ಪಾವನ ಮಾಡ್ತದ ನೋಡ್ರಿ. ಅಂದ್ರೆ ಎಷ್ಟು ಕಾಯಕಕ್ಕೆ ಮಹತ್ವ ಕೊಡ್ತಾರೆ. ಧರ್ಮ ಅಂದ್ರೆ ಇದೆ. ಯಾವುದು ಧರ್ಮ ಅಂತ ಕೇಳಿದ್ರೆ, ಧರ್ಮ ಅಂದ್ರೆ ಪ್ರಾಮಾಣಿಕವಾಗಿ ಬದುಕುವುದಕ್ಕೆ ಧರ್ಮ ಅಂತ ಕರೀತಾರೆ. ಸತ್ಯ ಶುದ್ಧವಾಗಿ ಬದುಕುವುದಕ್ಕೆ ಧರ್ಮ ಅಂತ ಕರೀತಾರೆ. ಹೆಂಗೋ ಬದುಕುವುದಕ್ಕೆ ಧರ್ಮ ಅನ್ನೋದಿಲ್ಲ. ನಾವು ಪ್ರಾಮಾಣಿಕವಾಗಿ ಬದುಕು ದುಡಿಬೇಕು, ಪ್ರಾಮಾಣಿಕವಾಗಿ ಇರಬೇಕು. ನಮ್ಮ ಬದುಕಿಗೆ ಒಂದಿಷ್ಟು ಅರ್ಥ ಬರ್ತದೆ. ಇಲ್ಲ ಅಂದ್ರೆ ಈ ಬದುಕಿಗೆ ಏನೂ ಅರ್ಥ ಇಲ್ಲ. ಹಾಗೆ ನಿನ್ನ ಬದುಕು ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರೆ ಧರ್ಮದಿಂದ ಕೂಡಿರಬೇಕು. ಧರ್ಮ ಅಂದ್ರ ಅರ್ಥ ಬಹಳ ಅದ. ಬಹಳ ಅರ್ಥವನ್ನು ಕೊಡ್ತಾರೆ ಅನೇಕ ಮಹಾತ್ಮರು. ಧರ್ಮ ಅಂದ್ರೆ ಏನದ? ದುಃಖದಲ್ಲಿದ್ದವರನ್ನ ಕಣ್ಣೀರು ಒರೆಸುವುದು ಧರ್ಮ, ಹಸಿದವನಿಗೆ ಅನ್ನ ಕೊಡುವುದು ಧರ್ಮ, ಬಿದ್ದವರನ್ನು ಮೇಲೆತ್ತುವುದು ಧರ್ಮ. ಆ ಈ ಧರ್ಮಕ್ಕೆ ಅನೇಕ ಅರ್ಥ ಬರ್ತದ. ಸಾವಿರದಂತ ವಿಷಯ ಇದು ಧರ್ಮ ಅಂತ. ಯಾರು ಬಿದ್ದಿದ್ದಾರೋ ಸಮಾಜದಲ್ಲಿ, ಅದು ಬಡತನದಿಂದ ಆಗಿರಬಹುದು, ರೋಗದಿಂದ ಆಗಿರಬಹುದು, ಅಂಗವಿಕಲದಿಂದ ಆಗಿರಬಹುದು, ಮೇಲೆ ಏನ್ ಬಿದ್ದಾರಲ್ಲ, ಕೆಳಗೆ ಬಿದ್ದಾರಲ್ಲ, ಅವರನ್ನು ಮೇಲೆ ಎತ್ತು ನಿನ್ನ ನಿನ್ನ ಧರ್ಮ, ಅದೇ ನಿನ್ನ ಧರ್ಮ. ನೀ ಗುಡ್ಡಕ್ಕೆ ಹೋಗಬೇಡ, ತಪಸ್ಸು ಮಾಡಬೇಡ, ಅನ್ನವನ್ನು ಬಿಡಬೇಡ. ಯಾವ ದುಃಖದಲ್ಲಿದೆಯೋ ಅದನ್ನು ಸ್ವಲ್ಪ ಮ್ಯಾಲೆ ಎತ್ತು ಅನ್ನಂತ ಮಾತನ್ನು ಹೇಳ್ತಾರೆ.
ಈ ಸಂದರ್ಭದಲ್ಲಿ ಯೋಗಾನಂದ ಸ್ವಾಮೀಜಿ, ಶ್ರದ್ಧಾನಂದ ಸ್ವಾಮೀಜಿ, ಪ್ರಾಣಲಿಂಗ ಸ್ವಾಮೀಜಿ, ಪ್ರಭುಲಿಂಗ ಸ್ವಾಮೀಜಿ, ಶಿವಾನಂದ ಶರಣರು, ಕೇದಾರ್ಲಿಂಗ ಸ್ವಾಮೀಜಿ, ಓಂಕಾರ ಆಶ್ರಮದ ಶಿವಶಂಕರ್ ಸ್ವಾಮೀಜಿ, ಮಾತಾಜಿ ಭ್ರಮರಾಂಬಿಕಾ ದೇವಿ, ನಾಗಲಾಂಬಿಕಾ ದೇವಿ ಸೇರಿದಂತೆ ಸಹಸ್ರಾರು ಭಕ್ತರು ಉಪಸ್ಥಿತರಿದ್ದರು.
ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವುದು ನಮ್ಮ ಜೀವನವನ್ನ ಪಾವನವನ್ನಾಗಿ ಮಾಡಿಕೊಳ್ಳುವಂತಹ ಒಂದು ಅವಕಾಶ ಅದು ಎಲ್ಲಿ ಸಿಗ್ತದೆ ಕೇಳಿದ್ರೆ ಸತ್ಸಂಗದಲ್ಲಿ ಸಿಗ್ತಾ ಇದೆ. ಒಂದು ತಿಂಗಳ ಕಾಲ ಸತ್ಸಂಗದಲ್ಲಿಯ ಜೀವನ.
ನಾ ಹೇಳ್ಬೇಕಾದ್ರೆ ನನ್ನ ಮನಸಾಪೂರ್ವಕವಾಗಿ ನಮ್ಮ ಹೆಣ್ಮಕ್ಳು ಸ್ಮಶಾನಕ್ಕೆ ನಡೆದವ್ರು ಹೊಳ್ಳಿ ತಂದ್ರೆ ಹಾಕುವಳು. ಎದರಿಂದ ತಂದಪ್ಪ ಅಂದ್ರೆ ಒಂದು ಮಹಾಪ್ರಸಾದ ಕುಡಿದಿಂದ ಸ್ಮಶಾನಕ್ಕೆ ಹೋದವ್ರು ಹೊಳ್ಳಿ ತಂದ ಇವತ್ತು ಇಲ್ಲಿ ಸ್ಟೇಜ್ ಮೇಲೆ ನಮ್ಮ ಪರಿವಾರದ ಇಲ್ಲಿ ತನಕ ಬರುವಂಗೆ ಮಾಡಿದವರು ನಮ್ಮ ಅಪ್ಪಗಳು. ಗುರುವೇ ನಿನ್ನ ಆಜ್ಞೆಯನ್ನು ಮೀರದೆ ನಡೆದವನು ನರನೇನು ಬೇಡ, ಅವನೇ ಪರಮಾತ್ಮ. ಗುರುವಿನ.
ಪಂಚ್ ನ್ಯೂಸ್ಗಾಗಿ ಬಾವನಸೌದತ್ತಿಯಿಂದ ಸಂತೋಷ್ ಗಿರಿ.